ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಹೆಲ್ಮೆಟ್ ಧರಿಸಿದ್ರೆ ತಲೆನ ಕಾಪಾಡ್ಕೊಳ್ಬೋದು. ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಮೊಬೈಲ್ ಇಟ್ಕೊಂಡು ಹೋಗೋದು ಜಾಸ್ತಿ. ಒಂದು ಫೋಟೋ ಹೊಡ್ಕೊಂಡು ನಮ್ಮ ಸ್ನೇಹಿತರಿಗೆ ಕಳ್ಸೋಣ, ಇಂಥದ್ದಾಯ್ತು, ನಾನು ಇಂಥದ್ದು ನೋಡಿದೆ, ನಾನು ಗ್ರೇಟ್ ಅಂತ ಹೇಳಲಿಕ್ಕೆ.
ತಾಯಿ ಅಥವಾ ಹೆಂಡತಿ, ರೀ ಜೋಪಾನ ರೀ, ಮಗು ಜೋಪಾನ ಕಣೋ, ಬೇಗ ಬಂದ್ಬಿಡು ಅಂತ ಹೇಳ್ತಾರೆ. ಬಹಳಷ್ಟು ಆಕ್ಸಿಡೆಂಟ್ಗಳು ನಾವು ಮಾಡೋ ತಪ್ಪಿಂದ ಆಗುತ್ತೆ. ಯಾವುದೇ ಸರ್ಕಾರದ್ದಾಗ್ಲಿ ಇನ್ನೊಂದಾಗ್ಲಿ ತಪ್ಪಿಲ್ಲ ಇದರಲ್ಲಿ. ಯಾವುದೇ ಹೆಲ್ಮೆಟ್ ನ ನೋಡಿ, I S I trade mark ಇದೆಯಾ ಇಲ್ವೋ ನೋಡಿ. I S I mark ಇಲ್ಲ ಅಂದ್ರೆ ದಯವಿಟ್ಟು ಉಪಯೋಗಿಸ್ಬೇಡಿ.
ನೋಡ್ತಿರ್ತೀವಿ, ಎಷ್ಟೋ ಜನ ಹೆಲ್ಮೆಟ್, ಈಗ ಹೇಳ ಮುಂಜೋರು ಹೇಳಿದಾಗೆ ಹೆಲ್ಮೆಟ್ ಹಾಕ್ತಾರೆ, ಯಾವುದೋ ಕನ್ಸ್ಟ್ರಕ್ಷನ್ ಕಂಪ್ನಿಲಿ ಯೂಸ್ ಮಾಡೋ ಹೆಲ್ಮೆಟ್ ಹಾಕ್ತಾರೆ. ಅದು ಮೇಲಿಂದ ಏನಾದ್ರು ವಸ್ತು ಬಿದ್ದರೆ ಮಾತ್ರ ಅದು ಪ್ರೊಟೆಕ್ಟ್ ಮಾಡುತ್ತೆ, ಬಿಟ್ಟರೆ ನಾವು ನೆಲ ಮೇಲೆ ಬಿದ್ದಾಗ ಅದು ಕಳ್ಸ್ಕೊಂಡು ಹೊರಗಡೆ ಹೋಗುತ್ತೆ. ಸೊ ಇದು ಎರಡು ರೀತಿ ಹಾನಿ ಉಂಟು ಮಾಡುತ್ತೆ. ಒಂದು ಅವ್ರ ಸಾವು, ಮತ್ತೆ ಅದರೊಂದಿಗೆ ಅವರು ನಂಬ್ಕೊಂಡಿರೋ ಕುಟುಂಬಕ್ಕಾಗ ಲಾಸು.
ಲೈಸೆನ್ಸ್ ಗೊತ್ತಿಲ್ವಾ?
ತಂದೆ ತಾಯಿಗಳ ಎಚ್ಚರ.
ಕೊಡಬೇಡಿ ಗಾಡಿ ಮಕ್ಕಳ ಹತ್ತಿರ. ನೀವೇ ಕುಟುಂಬದ ನಂದಾದೀಪ, ನೀವೇ ಅದನ್ನು.
ಇಷ್ಟನ.
ಬಿಸಿ ಊಟ ಆಸೆನಾ?
ತಲೆ ಬಾಚೋಕ್ ಗೊತ್ತಿದೆ.
ಡ್ರೈವಿಂಗ್ ಲೈಸೆನ್ಸ್ ಗೊತ್ತಿಲ್ವಾ?
ತಂದೆ ತಾಯಿಗಳ ಎಚ್ಚರ.
ಜೀವನದ ಸಮಾಧಿ.
ಸ್ಕೂಟರ್ ಇರಲಿ, ಬೈಕೇ ಇರಲಿ,
ತಲೆ ಮೇಲೆ ಹೆಲ್ಮೆಟ್ ಇರಲಿ.
ಕಾರ್ ಇರಲಿ, ಜೀಪ್ ಇರಲಿ,
ಎಲ್ಲರೂ ಹಾಕಿ ಸೀಟ್ ಬೆಲ್ಟ್.
ಸ್ಕೂಟರ್ ಇರಲಿ, ಬೈಕೇ ಇರಲಿ,
ತಲೆ ಮೇಲೆ ಹೆಲ್ಮೆಟ್ ಇರಲಿ.
ಕಾರ್ ಇರಲಿ, ಜೀಪ್ ಇರಲಿ,
ಎಲ್ಲರೂ ಹಾಕಿ ಸೀಟ್ ಬೆಲ್ಟ್.
ಈ ವರ್ಷ ಜನವರಿ ಹದಿನಾಲ್ಕು ಜನವರಿ ಹನ್ನೊಂದರಿಂದ ಹದಿನೇಳರವರೆಗೂ ರಸ್ತೆ ಸುರಕ್ಷತಾ ಸಪ್ತಾಹ.
ಇವತ್ತಿನ ದಿವಸ ಬೇರೆ ಕಾಯಿಲೆ ಬಂದು ಸಾಯೋದಕ್ಕಿಂತ ಹೆಚ್ಚಾಗಿ ಇವತ್ತು ಆಕ್ಸಿಡೆಂಟ್ಗಳಿಂದ ಸಾಯ್ತಾ ಇರೋಂಥದ್ದು ನಾವು ಪ್ರತಿ ದಿವಸ ಟಿವಿಗಳಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಅಜಾಗರೂಕತೆ. ಅದ್ರ ಬಗ್ಗೆ ಸಾಹೇಬ್ರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ. ಇತ್ತೀಚೆಗೆ ಹೆಲ್ಮೆಟ್ ಧರಿಸದೆ ಇರೋದ್ರಿಂದ ಸಾಮಾನ್ಯವಾಗಿ ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆದ ತಕ್ಷಣ ಸೊ ದೇಹದ ಯಾವುದೇ ಭಾಗಕ್ಕೆ ಏಟಾಗ್ಬೋದು. ಯಾವುದೇ ಭಾಗದಲ್ಲಿ ಏಟಾದ್ರೂ, ಕೈಗೆ ಏಟಾದ್ರೆ, ಕಾಲ್ಗೆ ಏಟಾದ್ರೆ ಅಥವಾ ಹೊಟ್ಟೆಗೆ ಏಟಾದ್ರೆ ತಡ್ಕೊಳ್ಳೋಷ್ಟು ಶಕ್ತಿ ನಮ್ಗೆ ಇರುತ್ತೆ. ಆದ್ರೆ ತಲೆಗೆ ಏಟಾದ್ರೆ ಮಾತ್ರ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತಲೆ ಅಥವಾ ಮೆದುಳು ಬಹಳ ವಿಶೇಷವಾದ ಒಂದು ಅಂಗಾಂಗ. ಆ ಅಂಗಾಂಗಕ್ಕೆ ಏನಾದ್ರೂ ಸಮಸ್ಯೆ ಆದಲ್ಲಿ ನಾವು ಯಾವುದೇ ಕಾರಣಕ್ಕೆ ಜೀವ ಉಳಿಸ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ನಾನು ಬೆಳಗ್ಗೆಯಿಂದ ಎರಡ್ ಮೂರ್ ನ್ಯೂಸ್ ಬರೀ ಇದ್ರ ಬಗ್ಗೆನೇ ಕೇಳ್ಕೊಂಡೆ. ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ರು, ಆಕ್ಸಿಡೆಂಟ್ ಆಯ್ತು, ತೀರ್ಕೊಂಡ್ರು ಅಂತ. ಇತ್ತೀಚೆಗೆ ಎರಡು ದಿವಸದಿಂದ ನಮ್ಮ ಸ್ನೇಹಿತರಾದಂತ ಅಶ್ವಥ್ ಅವರ ಅಸಿಸ್ಟೆಂಟ್ ಅವರು ಫೋಟೋಗ್ರಾಫರ್ ಆಗಿದ್ರು. ಓ, ಬಹಳ ಒಳ್ಳೆ ಹುಡುಗ ಅಂತ ಎಲ್ಲರೂ ಹೇಳ್ತಾ ಇದ್ರು. ಇವತ್ತು ನೋಡಿದ್ರೆ ಅವರು ಕಣ್ಮರೆ ಆಗಿದ್ದಾರೆ. ಇವತ್ತು ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಗೊಲ್ಲಳ್ಳಿ ಹತ್ರ ನಾಲ್ಕು ಜನ ಬರ್ತಾ ಇದ್ದಾರೆ ಬೈಕಲ್ಲಿ. ಹಿಂದೆ ಬಸ್ ಬಸ್ ಬಂದು ಡಿಕ್ಕಿ ಆದ ತಕ್ಷಣ ಅದರಲ್ಲಿ ಇಬ್ಬರು ಮರಣ ಹೊಂದ್ತಾರೆ. ಈ ಎಲ್ಲಾ ವಿಚಾರಗಳನ್ನು ನೋಡಿದ್ರೆ ಅವ್ರೆಲ್ರಿಗೂ ಸಮಸ್ಯೆ ಆಗಿ ಮರಣ ಹೊಂದಿರಕ್ಕೆ ಮೂಲ ಕಾರಣ ತಲೆಗೆ ಪೆಟ್ಟು ಬಿದ್ದಿರೋದು. ದಯವಿಟ್ಟು ನಾವೆಲ್ಲ ಹೆಲ್ಮೆಟ್ ಧರಿಸಿದ್ರೆ ತಲೆನ ಕಾಪಾಡ್ಕೊಳ್ಬೋದು, ಕೈ ಮುರಿದೋದ್ರೆ ರಿಪೇರಿ ಮಾಡ್ಬೋದು, ಕಾಲ್ ಮುರಿದೋದ್ರೆ ರಿಪೇರಿ ಮಾಡ್ಬೋದು, ಹೊಟ್ಟೆಗೆ ಏಟು ಬಿದ್ರೂ ಕೂಡ ಅದನ್ನ ಶಸ್ತ್ರಚಿಕಿತ್ಸೆ ಮುಖಾಂತರ ರಿಪೇರಿ ಮಾಡ್ಬೋದು. ಆದ್ರೆ ತಲೆಗೆ ಏಟು ಬಿದ್ರೆ ಮಾತ್ರ ನಮ್ಗೆ ಸಮಯ ಇರೋದಿಲ್ಲ. ಯಾವ್ದಾದ್ರು ಆಕ್ಸಿಡೆಂಟ್ ಸ್ಥಳದಲ್ಲಿ ತಾವೇನಾದ್ರೂ ನೋಡಿದ್ರೆ ಈ ನಾಲ್ಕೈದು ಲಕ್ಷಣಗಳನ್ನ ನಾವು ನೋಡ್ಬೇಕ ಗಮನಿಸ್ಬೇಕಾಗತ್ತೆ. ನಂಬರ್ ಒಂದು, ವ್ಯಕ್ತಿ ಏನಾದ್ರೂ ಪ್ರಜ್ಞೆ ತಪ್ಪಿದ್ರೆ, ಪ್ರಜ್ಞಾಹೀನರಾಗಿದ್ರೆ ಅದು ಬಹಳ ಸೀರಿಯಸ್ ಅಂತ ಅರ್ಥ. ಎರಡನೇದು, ಕಿವಿಲಿ ರಕ್ತ ಬರ್ತಾ ಇದ್ರೆ ಅದು ಕೂಡ ಸೀರಿಯಸ್ ಅಂತ ಅರ್ಥ. ಮೂಗಲ್ ರಕ್ತ ಬರ್ತಾ ಇದ್ರೆ ಸೀರಿಯಸ್ ಅಂತ ಅರ್ಥ. ಎದ್ದಿದ್ದಾನೆ ಅಥವಾ ಓಡಾಡ್ತಾ ಇದ್ದಾನೆ ಆದ್ರೆ ಕಣ್ ಕಾಣ್ತಾ ಇಲ್ಲ ಅಂತ ಅಂದ್ರೆ ಅದು ಕೂಡ ಸೀರಿಯಸ್ ಅಂತ ಅರ್ಥ. ಎಲ್ಲದಕ್ಕಿಂತ ಮುಖ್ಯವಾಗಿ ತಲೆಗೆ ಏಟ್ ಬಿದ್ದಿರುತ್ತೆ, ಅವನ್ಗೆ ವಾಂತಿ ಆಗುತ್ತೆ. ವಾಂತಿ ಆದ್ರೂ ಕೂಡ ತಲೆ ಒಳಗಡೆ ಮೆದುಳಿಗೆ ಸಮಸ್ಯೆ ಆಗಿದೆ, ರಕ್ತಸ್ರಾವ ಆಗಿದೆ ಒಳಗಡೆ ಅಂತ ಅರ್ಥ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾದಷ್ಟು ಕಡೆ ಆಕ್ಸಿಡೆಂಟ್ ಆಗುತ್ತೆ, ತಲೆಗೆ ಏಟ್ ಬಿದ್ದ ತಕ್ಷಣ ಫಿಟ್ಸ್ ಬರುತ್ತೆ. ಈ ಯಾವುದೇ ಐದು ಲಕ್ಷಣಗಳಲ್ಲಿ ಯಾವ್ದಾದ್ರು ಕಂಡು ಬಂದ್ರೆ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಮಾಡಿಸಿದ್ರೆ ಉಳಿಸುವಂತ ಪ್ರಯತ್ನ ಆದ್ರೂ ಮಾಡ್ಬೋದು. ಡಾಕ್ಟರ್ ಆಂಜನಪ್ಪ ಅವರು ನಮ್ಗೆಲ್ರಿಗೂ ಗೊತ್ತು, ದೊಡ್ಡಬಳ್ಳಾಪುರದ ಬಹಳ ಉನ್ನತ ಡಾಕ್ಟರು. ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅವರ ಯೂಟ್ಯೂಬ್ ಅಲ್ಲಿ, ಒಂದ್ ವೇಳೆ ಆಕ್ಸಿಡೆಂಟ್ ಆದ ವ್ಯಕ್ತಿ ಏನಾದ್ರೂ ಒದ್ದಾಡ್ತಾ ಇದ್ದಾನೆ, ನೆಲದಲ್ಲಿ ಬಿದ್ದಿದ್ದಾನೆ ಅಂದ್ರೆ ನಾವೆಲ್ಲರೂ ಏನ್ ಮಾಡ್ತೀವಿ, ಅವ್ರಿಗೆ ನೀರ್ ಕುಡ್ಸಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ಅವ್ರಿಗೆ ಕಾನ್ಶಿಯಸ್, ಸಂಪೂರ್ಣ ಕಾನ್ಶಿಯಸ್ ಇರೋದಿಲ್ಲ ಅವರು. ಅಂತ ವ್ಯಕ್ತಿಗೆ ನಾವೇನಾದ್ರೂ ನೀರ್ ಕುಡ್ಸಿದ್ರೆ ಅದು ಹೊಟ್ಟೆ ಒಳಗಡೆ ಹೋಗಲ್ಲ, ನಾವು ಉಸಿರಾಟದ ಪೈಪ್ ಒಳಗಡೆ ಹೋಗ್ಬಿಟ್ಟು ಆ ವ್ಯಕ್ತಿಯ ಮರಣ ಹೊಂದೋ ಸಾಧ್ಯತೆ ಇರ್ತದೆ. ಹಾಗಾಗಿ ಯಾವುದೇ ವ್ಯಕ್ತಿ ಯಾವುದೇ ಜಾಗದಲ್ಲಿ ಅವರಿಗೆ ಪ್ರಜ್ಞೆ ಸ್ಪಷ್ಟವಾಗಿಲ್ಲ ಅಂದ್ರೆ ದಯವಿಟ್ಟು ಅವ್ರಿಗೆ ತಿನ್ಸೋದಾಗ್ಲಿ ನೀರ್ ಕುಡ್ಸೋದಾಗ್ಲಿ ಮಾಡಬಾರ್ದು. ಅದು ಬಹಳ ಇಂಪಾರ್ಟೆಂಟು ಇನ್ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ. ತಲೆ ಏಟು ಬಿದ್ದಿರ್ತದೆ, ಅರ್ಧಂಬರ್ಧ ಅವ್ರಿಗೆ ಕಾನ್ಶಿಯಸ್ ಇರ್ತದೆ, ಏನೋ ಮಾತಾಡ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ಪ್ರತಿಯೊಬ್ರು ಅವ್ನಿಗೇನೋ ಒಂದ್ ಸ್ವಲ್ಪ ನೀರ್ ಕುಡ್ದು ನೀರ್ ಕುಡ್ಸಿ ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಬರ್ತಾರೆ. ಆದ್ರೆ ನೀರ್ ಕುಡ್ಸೋದ್ರಿಂದ ಅವ್ನಿಗೆ ಸಹಾಯ ಆಗಲ್ಲ, ಅವ್ನಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಈ ಅಂಶಗಳನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳಿ. ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ನಾವೆಲ್ರೂ ಸಮಯ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಮೊಬೈಲ್ ಇಟ್ಕೊಂಡು ಹೋಗೋದು ಜಾಸ್ತಿ. ಒಂದು ಫೋಟೋ ಹೊಡ್ಕೊಂಡು ನಮ್ಮ ಸ್ನೇಹಿತರಿಗೆ ಕಳ್ಸೋಣ, ಇಂಥದ್ದಾಯ್ತು, ನಾನು ಇಂಥದ್ದು ನೋಡಿದೆ, ನಾನು ಗ್ರೇಟ್ ಅಂತ ಹೇಳಲಿಕ್ಕೆ ನಾವು ಮೊಬೈಲ್ ಇಟ್ಕೊಂಡು ಹೋಗ್ತೀವಿ. ದಯವಿಟ್ಟು ಅದು ಬೇಡ. ನಾವು ಮಾಡ್ಬೇಕಾಗಿರೋದು, ಒಂದ್ ವೇಳೆ ರಸ್ತೆಲೇ ಏನಾದ್ರು ಆ ವ್ಯಕ್ತಿ ಬಿದ್ದಿದ್ದಾನೆ ಅಂದ್ರೆ ಅವನ್ನ ಮೊದಲು ಸ್ಥಳಾಂತರ ಮಾಡಿ. ಯಾರು ಏನೋ ನಿಮ್ ಮೇಲೆ ಕೇಸ್ ಹಾಕೋದಿಲ್ಲ. ಏನಪ್ಪಾ ನಾವು ಮುಟ್ಟಿದ್ರೆ ಪೊಲೀಸರು ನಮ್ಮನ್ನ ಕೇಸ್ ಹಾಕ್ಬಿಡ್ತಾರೆ, ನಮ್ ಕೋರ್ಟ್ ಕರೀತಾರೆ, ಕಚೇರಿ ಕರೀತಾರೆ, ಸ್ಟೇಷನ್ ಕರೀತಾರೆ, ನಮ್ಗೆ ಯಾಕೆ ಈ ಸವಾಸ ಅಂತ ಅದನ್ನ ಮಾತ್ರ ಮಾಡಕ್ ಹೋಗ್ಬಿಡಿ. ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಇಮಿಡಿಯೇಟ್ ಆಗಿ ಫುಟ್ಪಾತ್ಗೆ ಅವನ್ನ ಶಿಫ್ಟ್ ಮಾಡಿ, ಅವ್ನಿಗೆ ಶಿಫ್ಟ್ ಮಾಡಿ. ದಯವಿಟ್ಟು ಅವನು ಉಸಿರಾಡ್ತಾ ಇದ್ದಾನ ಅಥವಾ ರಕ್ತ ಚಲನೆ ಇದೆಯಾ, ಹೃದಯ ಬಡಿತಾ ಇದೆಯಾ, ಅಥವಾ ಅವನಿಗೆ ರೆಸ್ಪಿರೇಷನ್ ಇದೆಯಾ, ಈ ನಾಲ್ಕೈದು ಅಂಶಗಳನ್ನ ನಾವು ನೋಡಿ ಅದನ್ನ ಪ್ರಥಮ ಚಿಕಿತ್ಸೆ ಮಾಡೋದ್ರ ಮುಖಾಂತರ ಕೆಲವ್ರನ್ನ ಬದುಕ್ಸಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಬಹಳ ಇಂಪಾರ್ಟೆಂಟ್ ಆಗಿ ಯಾವ್ದಾದ್ರು ವ್ಯಕ್ತಿ ಸತ್ತು ಬಿದ್ದಿದ್ರೆ ಅಥವಾ ಏನಾದ್ರೂ ಆಕ್ಸಿಡೆಂಟ್ ಆಗಿ ಒದ್ದಾಡ್ತಾ ಇದ್ರೆ ನಾವು ಮಾನವೀಯತೆಯಿಂದ ಆ ಯಾವುದೇ ಕೇಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗವರ್ಮೆಂಟ್ ಅವ್ರು ಹೇಳ್ತಾರೆ. ನಮ್ಮ ಅಂಬರೀಶ್ ಗೌಡ ಸಾಹೇಬ್ರು ಅದ್ರ ವಿಚಾರವಾಗಿ ಹೇಳ್ತಾರೆ. ತಾವು ದಯವಿಟ್ಟು ಅವ್ರನ್ನ ಮುಟ್ಟಿ ಅವ್ರನ್ನ ಎತ್ಕೊಂಡ್ ಬಂದು ಪಕ್ಕಕ್ಕೆ ಇಟ್ಬಿಟ್ಟು ಬೇರೆಯವ್ರದ್ದು ಸಹಾಯ ಕೇಳ್ಕೊಂಡು ಒಂದು ಆಂಬುಲೆನ್ಸ್ ಕರ್ಸೋದು, ಒಂದು ಜೀಪಲ್ಲೋ ಅಥವಾ ಆಕ್ಸಿಡೆಂಟ್ ಆಟೋದಲ್ಲೋ ಹಾಕ್ಬಿಟ್ಟು ಇಮಿಡಿಯೇಟ್ಲಿ ನಿಯರ್ ಬೈ ಯಾವ್ದು ಆಸ್ಪತ್ರೆ ಇರ್ತದೋ ಅಲ್ಲಿ ಕಳಿಸ್ಬೇಕು ಅಂತ ಈ ಮೂಲಕ ನಾನು ತಮ್ಮನ್ನೆಲ್ಲ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ವಂದಿಸುತ್ತಾ ಮಾತುಗಳನ್ನ ಮುಗಿಸೋಣ. ಜೈ ಕರ್ನಾಟಕ.
ಈ ಒಂದು ಸಂದರ್ಭದಲ್ಲಿ ಆ, ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಅವರು ಆ, ಅಪಘಾತ ಸಂಭವಿಸಿದಾಗ ಏನೆಲ್ಲ ಮಾಡಬಹುದು ಪ್ರಥಮ ಚಿಕಿತ್ಸೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಯಾಕಂದ್ರೆ ಅವರ ಅನುಭವ ಇದೆ. ಕಾರಣ ಏನು ಅಂದ್ರೆ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಲ್ಲೇ ಅಪಘಾತಗಳು ಸಂಭವಿಸಿದ್ರು ಕೂಡ ಬಹುತೇಕ ಜನ ಮೊದಲು ಆಯ್ಕೆ ಮಾಡ್ಕೊಳ್ಳೋದು ಶ್ರೀರಾಮ ಆಸ್ಪತ್ರೆ ಅಂತೇಳಿ. ಹಾಗಾಗಿ ಅಪಘಾತಗಳನ್ನ ಚಿಕಿತ್ಸೆ ಕೊಟ್ಟು ತುಂಬಾ ಅನುಭವ ಇರತಕ್ಕಂಥ ವಿಚಾರಗಳನ್ನ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿರ್ತಕ್ಕಂಥ ಎಂ ಎಸ್ ಮಂಜುನಾಥ್ ಅವರು ಮಾತಾಡಬೇಕಾಗಿ ವಿನಂತಿ.
ಸ್ನೇಹಿತರೆ, ನಾವು ಮನೆಯಿಂದ ಒಂದು ಸ್ಕೂಟರ್ ತಗೊಂಡು ಹೊರಗಡೆ ಹೋಗ್ಬೇಕಂದ್ರೆ ಏನ್ ಯೋಚನೆ ಮಾಡ್ತೀವಿ ಅಂದ್ರೆ, ಬ್ಯಾಗ್ ತಗೊಂಡಿದೀವ, ತಲೆ ಬಾಚ್ಕೊಂಡಿದೀವ, ಶೂ ಹಾಕೊಂಡಿದೀವ, ಶೂ ಪಾಲಿಶ್ ಆಗಿದೆಯಾ ಇಲ್ವಾ, ದುಡ್ಡಿದೆಯಾ ಜೇಬಲ್ಲಿ ಇಲ್ವಾ ನೋಡ್ತೀವಿ. ಯಾವತ್ತಾದ್ರೂ ನನ್ನ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಗಾಡಿ ಡಾಕ್ಯುಮೆಂಟ್ ಇದೆಯಾ, ಇನ್ಶೂರೆನ್ಸ್ ಇದೆಯಾ ಅಂತ ನೋಡಲ್ಲ, ಹೆಲ್ಮೆಟ್ ಹಾಕೊಂಡಿದ್ದೀನಾ ಅಂತ ನೋಡಲ್ಲ. ಮನೇಲಿ ತಾಯಿ ಅಥವಾ ಹೆಂಡತಿ ರೀ ಜೋಪಾನ ರೀ, ಮಗು ಜೋಪಾನ ಕಣೋ, ಬೇಗ ಬಂದ್ಬಿಡು ಅಂತ ಹೇಳ್ತಾರೆ. ಆದ್ರೆ ಬಹಳಷ್ಟು ಸಲ ಬೇಗ ಬರೋದಿರ್ಲಿ, ಬೇಗ ಬರ್ತಾರೆ, ಆದ್ರೆ ಶವವಾಗಿ ಬರ್ತಾರೆ. ಬಹಳಷ್ಟು ಆಕ್ಸಿಡೆಂಟ್ಗಳು ನಾವು ಮಾಡೋ ತಪ್ಪಿಂದ ಆಗುತ್ತೆ, ಯಾವುದೇ ಸರ್ಕಾರದ್ದಾಗ್ಲಿ ಇನ್ನೊಂದಾಗ್ಲಿ ತಪ್ಪಿಲ್ಲ ಇದರಲ್ಲಿ. ಸರ್ಕಾರಗಳು ಕಾನೂನು ಏನಕ್ಕೆ ಮಾಡ್ತವೆ? ನಮ್ಮನ್ನ ಜೀವಂತವಾಗಿ ಉಳಿಸ್ಬೇಕಂತ ಮಾಡುತ್ತವೆ, ನಮ್ಮನ್ನ ಶಿಕ್ಷಿಸ್ಬೇಕು ಅಂತ ಯಾವತ್ತೂ ಸರ್ಕಾರ ಕಾನೂನು ಮಾಡಲ್ಲ. ದಯವಿಟ್ಟು ಎಲ್ಲಾ ಸ್ನೇಹಿತರು ಕಾನೂನನ್ನು ಪಾಲಿಸಿ. ಪೊಲೀಸರು ಹೇಳ್ತಾರೆ, ಪೊಲೀಸ್ ಅಧಿಕಾರಿಗಳು ಇವತ್ತು ನಿಮ್ಗೆ ತಡೆದು ಹೇಳ್ತಾರೆ, ಹೆಲ್ಮೆಟ್ ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ. ಇನ್ನು ಸೀಟ್ ಬೆಲ್ಟ್ ಹಾಕೊಂಡಾಗ ನಾವು ಒಂದು ಎಪ್ಪತ್ತೈದು ಭಾಗ ನಮ್ಮ ಸಾಯೋ ವಿಚಾರನ ಮರ ಮರಿಬೋದು. ಏನೋ ಸಣ್ಣ ಪುಟ್ಟ ಗಾಯಗಳಾಗೋದು ಆಕ್ಸಿಡೆಂಟ್ ಆದ್ರೆ ಬಿಟ್ರೆ ಸೀಟ್ ಬೆಲ್ಟ್ ಇಂದ ನಮ್ಮ ಜೀವ ಉಳಿತದೆ, ನಮ್ಮ ಮೈಕೈಗೆ ಪೆಟ್ಟಾಗೋದು ತಪ್ತದೆ. ಅದೇ ರೀತಿ ಹೆಲ್ಮೆಟ್, ಹೆಲ್ಮೆಟ್ ನಲ್ಲಿ ಬಹಳಷ್ಟು ವಿಧಾನಗಳು ಬಂದಿದಾವೆ. ಯಾವುದೇ ಹೆಲ್ಮೆಟ್ ನ ನೋಡಿ, I S I trade mark ಇದೆಯಾ ಇಲ್ವಾ ನೋಡಿ. I S I mark ಇಲ್ಲ ಅಂದ್ರೆ ದಯವಿಟ್ಟು ಉಪಯೋಗಿಸ್ಬೇಡಿ, ಕ್ರ್ಯಾಶ್ ಹೆಲ್ಮೆಟ್ ಉಪಯೋಗಿಸಿ. ಬಹಳ ಜನ ಉಪಯೋಗಿಸ್ತಾರೆ, ಒಂದು ಬಾಂಡ್ಲಿ ಇದ್ದಂಗೆ ಇರುತ್ತೆ, ಅದನ್ನ ತಲೆ ಮೇಲೆ ಹಾಕೊಂಡು ಓಡಾಡ್ತಾ ಇರ್ತಾರೆ. ಎಲ್ಲಾದ್ರೂ ಒಂದ್ ಚೂರು ಅಳ್ಳಾಡಿದ್ರೆ ಕೆಳಗ್ ಬಿದ್ದೋಗುತ್ತೆ. ಅಂತ ಹೆಲ್ಮೆಟ್ ಹಾಕೊಂಡು ನಿಮ್ಮ ಅಂತ ಹೆಲ್ಮೆಟ್ ನಿಮ್ ಜೀವ ಉಳ್ಸಕ್ಕೆ ಎಷ್ಟು ಸಾಧ್ಯ ಅನ್ನೋದನ್ನ ಯೋಚನೆ ಮಾಡಿ. ದಯವಿಟ್ಟು ಸ್ನೇಹಿತರೆ, ಮುಂದೆ ವಾಹನದಲ್ಲಿ ಹೋಗ್ತಾ ಇರೋರು, ಸ್ಕೂಟರ್ನಲ್ಲಿ ಹೋಗ್ತಾ ಇರೋರು, ದಯವಿಟ್ಟು ಮನೆಗೆ ಹೋಗಿ ಹೆಲ್ಮೆಟ್ ತಗೊಂಬನ್ನಿ, ಹೆಲ್ಮೆಟ್ ಹಾಕೊಂಡು ಓಡಾಡಿ. ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ದಯವಿಟ್ಟು ಕಳಕಳಿ ವಿನಂತಿ, ಎಲ್ಲ ಪೊಲೀಸ್ ಇಲಾಖೆ ಪರವಾಗಿ, ನಮ್ಮ ಅಲ್ಟ್ರಾಟೆಕ್ ಕಂಪನಿಯ ಪರವಾಗಿ, ಶ್ರೀ ಸೂರ್ಯ ಪಿ ಯು ಕಾಲೇಜಿನ ಪರವಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿ. ಸುರಕ್ಷಿತವಾದ ಪಾಲಿಸಿ, ಸುರಕ್ಷತೆಯನ್ನು ಪಾಲಿಸಿ, ಸುರಕ್ಷಿತವಾಗಿ ಮನೆ ಸೇರಿ. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡಿದಂತಹ ಎಂ ಎಸ್ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ದೊಡ್ಡಬಳ್ಳಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಅಮರೀಶ್ ಗೌಡ ಸರ್ ಅವರು ಅನೇಕ ನಮ್ಮ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅವರು ತುಂಬಾ ಮುಂದೆ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಎಲ್ಲ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಅವರು ತುಂಬುರದಿಂದ ಆಗಮಿಸ್ತಾರೆ. ಜೊತೆಗೆ ಅವರು ಈ ಒಂದು ಕಾರ್ಯಕ್ರಮನ ಬ- ಮಾಡ್ಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ರು. ಹಾಗಾಗಿ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಆ, ಅಂಬರೀಶ್ ಗೌಡರು ಮಾತಾಡಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನ ಪಡ್ಕೋತಾ ಇದ್ದೇನೆ.
ಇಲ್ಲಿ ನೆರೆದಿರೋ ಎಲ್ಲರಿಗೂ ನಮಸ್ಕಾರಗಳು. ಇಷ್ಟೊತ್ತು ಡಾಕ್ಟರ್ ಇರ್ಬೋದು, ಮಂಜು ಅವರು ಇರ್ಬೋದು, ಮತ್ತೆ ಅಲ್ಟ್ರಾಟೆಕ್ ಇವರು ಸವಿವರವಾಗಿ ಹೇಳಿದ್ದಾರೆ. ಡಾಕ್ಟ್ರು ಮೆಡಿಕಲ್ ಆಸ್ಪೆಕ್ಟ್ ಹೇಳಿದ್ದಾರೆ, ಆ, ಒಬ್ಬ ವ್ಯಕ್ತಿಗೆ ಗಾಯ ಆದಾಗ ಏನೇನು ಮಾಡಬೇಕು, ಮತ್ತು ಯಾವ ಭಾಗ ನಮಗೆ ತುಂಬ ಮುಖ್ಯವಾದದ್ದು. ಆ, ಮೆದುಳು ನಮ್ಮದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ನಮ್ಮದು ಏನು ದೇಹ ಇದೆ, ಇಡೀ ದೇಹನ ಕಂಟ್ರೋಲ್ ಮಾಡುವಂಥ ಒಂದು ಭಾಗ. ಮೆದುಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮ್ಮ ಬಾಡದ ಭಾ ನಮ್ಮ ದೇಹದ ಭಾಗಗಳು ಆ, ಸರಿಯಾಗಿ ಕೆಲಸ ನಿರ್ವಹಣೆ ಮಾಡೋದಿಲ್ಲ. ಆ, ಅದಕ್ಕೋಸ್ಕರ ನಮಗೆ ತಲೆ ತುಂಬ ಇಂಪಾರ್ಟೆಂಟ್ ಒಂದು ಅಂಗಾಂಗ. ಆ, ನಾವು ನೋಡ್ತಿರ್ತೀವಿ ಎಷ್ಟೋ ಜನ ಹೆಲ್ಮೆಟ್, ಈಗ ಹೇಳ ಮಂಜೂರು ಹೇಳಿದಾಗೆ ಹೆಲ್ಮೆಟ್ ಹಾಕ್ತಾರೆ, ಯಾವುದೋ ಕನ್ಸ್ಟ್ರಕ್ಷನ್ ಕಂಪ್ನಿಲಿ ಯೂಸ್ ಮಾಡೋ ಹೆಲ್ಮೆಟ್ ಹಾಕ್ತಾರೆ. ಅದು ಮೇಲಿಂದ ಏನಾದ್ರು ವಸ್ತು ಬಿದ್ದರೆ ಮಾತ್ರ ಅದು ಪ್ರೊಟೆಕ್ಟ್ ಮಾಡುತ್ತೆ, ಬಿಟ್ಟರೆ ನಾವು ನೆಲ ಮೇಲೆ ಬಿದ್ದಾಗ ಅದು ಕಳ್ಸ್ಕೊಂಡು ಹೊರಗಡೆ ಹೋಗುತ್ತೆ. ಮತ್ತೆ ಹೆಲ್ಮೆಟ್ ಹಾಕುವಾಗ ಚಿನ್ ಸ್ಟ್ರಾಪ್ ಕೂಡ ಹಾಕಬೇಕು. ಸುಮಾರು ಜನ ಹೆಲ್ಮೆಟ್ ಹಾಕಿರ್ತಾರೆ, ಬಟ್ ಆಕ್ಸಿಡೆಂಟ್ ಆಗ ಅದು ಹೊರಗಡೆ ಬಂದಿರುತ್ತೆ, ಯಥಾವತ್ತು ತಲೆಗೆ ಏಟ್ ಬಿದ್ದಿರುತ್ತೆ. ಆ, ತಲೆಗೆ ಏಟ್ ಬಿದ್ದಾಗ ಡಾಕ್ಟರ್ ಹೇಳಿದಾಗೆ ಅವ್ರು ಅನ್ಕಾನ್ಶಿಯಸ್ ಆಗಿದ್ದು, ಅವ್ರ ಪ್ರಜ್ಞೆ ತಪ್ಪಿದ್ರೆ ಅಥವಾ ಮೂಗು ಬಾಯಿಂದ ರಕ್ತ ಬಂದಿದ್ರೆ ನಮಗೆ ನಾವು ಹೇಳೋದು ಆಲ್ಮೋಸ್ಟ್ ಇದು ಉಳಿಯೋದು ಡೌಟು ಅಂತ. ಆದ್ದರಿಂದ ಮತ್ತೆ ಇದು ಒಂದು ಏನಾಗುತ್ತೆ ಅಂದ್ರೆ ಅವರೊಬ್ಬರೇ ಸಾಯೋದಿಲ್ಲ, ಅದು ಅವ್ರ ಅವ್ರ ಹಿಂದೆ ನಂಬ್ಕೊಂಡು ಒಂದು ಕುಟುಂಬ ಇರುತ್ತೆ, ಪಾಪ ಅವರೆಲ್ಲ ಅನಾಥರಾಗ್ತಾರೆ. ಅದ್ರ ಜೊತೆಗೆ ನಮ್ದು ವಾಹನಗಳೇನು ನಾವು ಚಲಾಯಿಸ್ತೀವಲ್ಲ, ಅದಕ್ಕೆ ಎಷ್ಟೊಂದಕ್ಕೆ ಆರ್ ಸಿ ಎಕ್ಸ್ಪೈರ್ ಆಗಿರುತ್ತೆ, ಇನ್ಶೂರೆನ್ಸ್ ಇರೋದಿಲ್ಲ, ಮತ್ತೆ ವಾಹನ ಚಲಾವಣೆ ಮಾಡೋರು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಕೂಡ ಅವ್ರಿಗೆ ಯಾವುದೇ ರೀತಿಯ ಇನ್ಶೂರೆನ್ಸ್ ಕ್ಲೇಮ್ ಆಗೋದಿಲ್ಲ. ಸೊ ಇದು ಎರಡು ರೀತಿ ಹಾನಿ ಉಂಟು ಮಾಡುತ್ತೆ. ಒಂದು ಅವ್ರ ಸಾವು, ಮತ್ತೆ ಅದರೊಂದಿಗೆ ಅವರು ನಂಬ್ಕೊಂಡಿರೋ ಕುಟುಂಬಕ್ಕಾಗ ಲಾಸು. ಮತ್ತೆ ಇನ್ಶೂರೆನ್ಸ್ ಇಲ್ಲ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಎಫ್ ಸಿ ಇಲ್ಲ ಅಂದಾಗ ಇನ್ಶೂರೆನ್ಸ್ ಕಂಪ್ನಿಯಿಂದ ಏನು ಕಾಂಪನ್ಸೇಷನ್ ಅಂದ್ರೆ ಅವ್ರು ತೀರ್ಕೊಂಡ್ರೆ ಅಟ್ಲೀಸ್ಟ್ ಅರ್ಧ ಭಾಗ ಆದ್ರೂ ಅದೇನೋ ಕಾಂಪನ್ಸೇಟ್ ಆಗುತ್ತೆ, ಅವರು ಒಂದು ನಂಬ್ಕೊಂಡಿರೋ ಫ್ಯಾಮಿಲಿಗೆ ಅನುಕೂಲ ಆಗುತ್ತೆ ಅಂದ್ರೆ ಅದು ಕೂಡ ಆಗೋದಿಲ್ಲ. ಆ ಥರ ಎಲ್ಲ ತೊಂದರೆ ಆಗ್ತದೆ. ಮತ್ತೆ ಎಷ್ಟೋ ಜನ ನಾವು ನೋಡಿದೀವಿ, ನಮ್ಮ ಕಣ್ಮುಂದೆನೇ ಆಕ್ಸಿಡೆಂಟ್ ಆಗಿ ಹೆಲ್ಮೆಟ್ ಇಲ್ಲದೆ ಸತ್ತಿರ್ತಾರೆ. ಆ ಆ ಘಟನೆ ನೋಡಿದವ್ರು ಕೂಡ ಹೆಲ್ಮೆಟ್ ಹಾಕೋದಿಲ್ಲ ನೆಕ್ಸ್ಟ್. ಇದೊಂದು ದುರದೃಷ್ಟ ನಮ್ದು. ನಮ್ಗಾದ್ರೆ ಮಾತ್ರ ಅಂತ ಅನ್ಕೋತೀವಿ, ನಮ್ಗಾದಾಗ ನಾವ್ ಇರೋದೇ ಇಲ್ಲ ನೆಕ್ಸ್ಟ್ ಇನ್ನೊಂದ್ಸತಿ ನೋಡಕ್ಕೆ. ಆದ್ರಿಂದ ದಯವಿಟ್ಟು ಇದಕ್ಕೆಲ್ಲ ಅವಕಾಶ ಕೊಡ್ಬೇಡಿ. ಹೆಲ್ಮೆಟ್ ಪೊಲೀಸರು ಇದಾರೆ ಅಂತ ಆಗ್ಲಿ, ಅಥವಾ ಸಿಗ್ನಲ್ ನ ಜಂಪ್ ಮಾಡೋದು, ಪೊಲೀಸರು ಇದಾರೆ ಅಂತ ಸಿಗ್ನಲ್ ಜಂಪ್ ಮಾಡದೇ ಇರೋದು, ಪೊಲೀಸರು ಇಲ್ದಾಗ ಜಂಪ್ ಮಾಡೋಂಥದ್ದು ಮಾಡಕ್ ಹೋಗ್ಬೇಡಿ. ಪ್ರತಿಯೊಂದು ಮಾಡಿರೋದು ನಿಮ್ಮ ಒಂದು ಸೇಫ್ಟಿಗೋಸ್ಕರನೇ, ದಯವಿಟ್ಟು ಅದನ್ನ ಪಾಲನೆ ಮಾಡಿ ಅಂತ ಹೇಳ್ತಾ, ಮತ್ತೆ ಟ್ರಿಪಲ್ ರೈಡ್ ಮಾಡೋದು, ವೀಲಿಂಗ್ ಮಾಡೋವಂಥದ್ದು, ಓವರ್ ಸ್ಪೀಡ್, ಏನ್ ಸ್ಪೀಡ್ ಲಿಮಿಟ್ ಇರುತ್ತೋ ದಯವಿಟ್ಟು ಅದೇ ಸ್ಪೀಡಲ್ಲಿ ಹೋಗಿ. ಯಾಕಂದ್ರೆ ಬೇರೆ ವೆಹಿಕಲ್ಲು ನಿಮ್ಮ ಅವ್ರಿಗೇನು ಲಿಮಿಟ್ ಇರುತ್ತೋ ಅದೇ ಸ್ಪೀಡಲ್ಲಿ ಇರ್ತಾರೆ. ನೀವು ಓವರ್ ಸ್ಪೀಡ್ ಆಗೋದ್ರಿಂದ ಅವ್ರಿಗೆ ತೊಂದರೆ ಆಗ್ತದೆ. ಅಥವಾ ನೀವೇ ಕಂಟ್ರೋಲ್ ತಪ್ಪಿ ಎಲ್ಲಾದ್ರೂ ಗುದ್ದಿ ಅಥವಾ ಗೋಡೆಗೆ ಗುದ್ದಿ ಇನ್ನೊಂದು ಗಾಡಿಗೆ ಗುದ್ದಿ ಅವ್ರಿಗೂ ಅನಾನುಕೂಲ, ಮತ್ತೆ ನಿಮಗೂ ಕೂಡ ಸೇಮ್ ಆಗ್ಲೇ ಹೇಳ್ದಂಗೆ ಅಷ್ಟೊಂದು ಅನಾನುಕೂಲ ಆಗ್ತದೆ. ಮತ್ತೆ ಸೀಟ್ ಬೆಲ್ಟ್ ಧರಿಸೋದು ನೋಡಿ, ಈಗ ಬರ್ತಿರೋ ಕಾರ್ಗಳಲ್ಲಿ ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ಏರ್ ಬ್ಯಾಗ್ ಅಂತ ಇರುತ್ತೆ, ಅದು ಓಪನ್ ಆಗೋದಿಲ್ಲ. ಸೊ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕಿ. ಸೀಟ್ ಬೆಲ್ಟ್ ಹಾಕೋದ್ರಿಂದ ಒಂದು ಸ್ಪೀಡ್ ಲಿಮಿಟ್ ಇರುತ್ತೆ ಅಥವಾ ಒಂದು ಕೊಲಿಷನ್ ಒಂದು ಇದು ರೇಟ್ ಇರುತ್ತೆ. ಅದ್- ಅದಕ್ಕಿಂತ ಹೆಚ್ಚಿಗೆ ಆದ ಕೂಡಲೇ ಏರ್ ಬ್ಯಾಗ್ ಓಪನ್ ಆಗುತ್ತೆ. ಅದರಿಂದ ನಿಮಗೆ ಏನಾಗುತ್ತೆ, ಫ್ರಂಟ್ ಕೊಲಿಷನ್ ಅಥವಾ ಏನು ಭಾರ ನಿಮ್ಮ ಮೇಲೆ ಅಥವಾ ಏನು ಪ್ರೆಷರ್ ಬೀಳುತ್ತೆ ಅದು ಕಡಿಮೆ ಆಗುತ್ತೆ. ಬದುಕೋ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಬದುಕೇ ಬದುಕ್ತಾರೆ ಅಂತ ಹೇಳೋಕ್ಕಾಗಲ್ಲ, ಓವರ್ ಸ್ಪೀಡ್ ಇದ್ದಾಗ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲರೂ ದಯವಿಟ್ಟು ಈ ಒಂದು ಆಕ್ಚುಲಿ ಪ್ರಪಂಚದಲ್ಲಿ ಕಾಯಿಲೆಗಳಿಂದ ಅಥವಾ ಬೇರೆ ಒಂದು ಪ್ರಕೃತಿ ವಿಕೋಪ ವಿಕೋಪದಿಂದ ಸಾಯೋ ಜನಸಂಖ್ಯೆಗಿಂತ ಈ ರಸ್ತೆ ಅಪಘಾತಗಳು ಸಾಯೋ ಜನರೇ ಜನಸಂಖ್ಯೆನೇ ಜಾಸ್ತಿ ಇದೆ. ಸೊ ಇದ್ರದ್ದು ಎಷ್ಟು ಪರಿಣಾಮ ಇದೆ ಮತ್ತು ಎಷ್ಟು ನಾವು ಈ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಯೋಚನೆ ಮಾಡಬೇಕು ಅಂತ ಎಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದ್ರಿಂದ ಇನ್ನು ಮುಂದೆ ಆದರೂ ಈ ನಾವು ಡಿಸೆಂಬರ್ ತಿಂಗಳನ್ನ ಆಕ್ಚುಲಿ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಆಚರಿಸ್ತಾ ಇದ್ವಿ. ಬಟ್ ಈಗ ಜನವರಿಗೆ ಬಂದಿದೆ, ಈಗೇನು ಮೂರು ವಾರ ಇದೆ, ಅದನ್ನ ನಾವು ಅವೇರ್ನೆಸ್ ಕಾಲೇಜುಗಳಲ್ಲಿ ಆಗ್ಬೋದು, ಇದೇ ರೀತಿ ಜಾಥಾಗಳ ಮೂಲಕ ಮೂಡಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ.
ಹಾಕೋಬೇಕಾಗಿರೋದು ಬೇರೆ ಟೋಪಿ.
ಹೆಲ್ಮೆಟ್ ಹಾಕೋಬೇಕು. ಹಂಗೆ ಹಂಗೆ ಇಟ್ಕೊಳ್ಳಿ. ಊನಾರು ಹಾಸ್ಕೋಬಾರ್ದು ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಏ ಮಂಜುನಾಥ್ ಅವರ ಹೆಲ್ಮೆಟ್ ಹೆಲ್ಮೆಟ್ ಹಾಕಮ್ಮ.
ಆಲ್ಮೋಸ್ಟ್ ಯಾರು ಹೆಲ್ಮೆಟ್ ಹಾಕೋದಿಲ್ಲ.
ಏನು ಹೆಸರು?
ಹೆಲ್ಮೆಟ್ ಹಾಕುವ
ಹೆಲ್ಮೆಟ್ ಹಾಕೋಬೇಕು ಅಂತ ಹೇಳ್ತಾ ಇರೋದು ನಿಮ್ ಸೇಫ್ಟಿಗೋಸ್ಕರ, ನಮಗೋಸ್ಕರ ಅಲ್ಲ.
ಕೊಟ್ಟರು ಬಂದು ಚೆನ್ನಾಗಿರ್ಬೇಕು ನಾನು ಅಂತ, ನಾನು ಮೇಲೆ ಹಾಕೋಬಾರ್ದು ಅಂತ.
ಅಮ್ಮವ್ರಿಗೂ ಹೇಳಿ, ಅಮ್ಮವ್ರ ತಲೆ ಕುತ್ಕೊಂಡು ಇಲ್ಲ.
ಅವ್ವ ಕಿವಿಗೆ ಇಟ್ಕೊಂಬಿಡ್ರಿ.
ಅದೆಲ್ಲೆಲ್ಲ ಇದೆ, ಹಾಕಿದ್ರೆ ಏನಾಗುತ್ತೆ? ಕೊಡ್ರಪ್ಪ ಮೇಡಮ್ ಅವ್ರಿಗೆ.
ಇವರೆಲ್ಲ ಯಾರು ಅಂತ? ಇವರು ಯಮ, ಅವರು ಚಿತ್ರಗುಪ್ತ. ಅವ್ರ ಲೆಕ್ಕ ಬರ್ಕೊಳ್ತಾರೆ, ಇವರು ಕರ್ಕೊಂಡು ಹೋಗ್ತಾರೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.